ಒಂದು ಶಾಲೆ ಮುಗಿಸಿ ಅಲ್ಲಿಂದ ಮೆಟ್ಟಲು ಇಳಿದು ಹೊರಟು ಬಿಟ್ಟರೆ ಮುಗಿದು ಹೋಯಿತು. ವಾಪಸ್ ಕಲಿತ ಶಾಲೆಯ ಕಡೆಗೆ ಹಾಯುವವರು ಕಡಿಮೆ. ಶಾಲೆಯಲ್ಲಿ ಒಟ್ಟಿಗೆ ಕಲಿತ ಗೆಳೆಯರು ಮತ್ತೆ ಭೇಟಿಯಾಗುವುದು ಅಪರೂಪ. ಅದರಲ್ಲಿಯೂ ಇಡೀ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಒಂದೇ ಕಡೆಗೆ ಮತ್ತೆ ಸೇರುವುದು ಅಂದರೆ ಅದು ಕನಸಿನ ಮಾತು. ಆದರೆ ಆ ಶಾಲೆಯಲ್ಲಿ ಕಲಿತ 3000ಕ್ಕೂ ಅಧಿಕ ಹಳೆಯ ವಿದ್ಯಾರ್ಥಿಗಳು ಮತ್ತೆ ಒಟ್ಟಿಗೆ ಸೇರಿದ್ದಾರೆ. ಅಷ್ಟೇ ಅಲ್ಲದೆ ತಮಗೆ ವಿದ್ಯೆ ಕೊಟ್ಟ ಗುರುಗಳನ್ನು ಹೊತ್ತು ಊರ ತುಂಬೆಲ್ಲ ಹೂಮಳೆ ಸುರಿಸಿ ಮೆರವಣಿಗೆ ಮಾಡಿದ್ದಾರೆ.
ಅಥಣಿ ತಾಲೂಕಿನಲ್ಲಿ ಅಪರೂಪದ ಗುರು ಶಿಷ್ಯರ ಸಮಾಗಮ. ಹೌದು, 30 ವರ್ಷಗಳ ಹಿಂದೆ ಹೈಸ್ಕೂಲಿನಲ್ಲಿ ವಿದ್ಯಾಭ್ಯಾಸ ಮಾಡಿದ್ದ ಹಳೆಯ ವಿದ್ಯಾರ್ಥಿಗಳೆಲ್ಲ ಒಂದೆಡೆ ಸೇರಿ ಸಂಭ್ರಮದಿಂದ ಅಪರೂಪದ ಘಟನೆಗೆ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸಂಕೋನಟ್ಟಿ ಗ್ರಾಮದಲ್ಲಿ ನಡೆದಿದೆ. ಇಲ್ಲಿನ ವರ್ಧಮಾನ ಶಿಕ್ಷಣ ಸಂಸ್ಥೆಯ ಹೈಸ್ಕೂಲಿನಲ್ಲಿ 1985ರಿಂದ 2023ರವರೆಗೆ ಕಲಿತ ಎಲ್ಲ ವಿದ್ಯಾರ್ಥಿಗಳು ಮತ್ತೆ ಶಾಲೆಯಲ್ಲಿ ಒಟ್ಟಿಗೆ ಸೇರುವ ಮೂಲಕ ದಾಖಲೆ ಮಾಡಿದ್ದಾರೆ. 3000ಕ್ಕೂ ಅಧಿಕ ಹಳೆಯ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಒಂದೆಡೆ ಸೇರಿ ತಮಗೆ ವಿದ್ಯೆ ನೀಡಿದ ಗುರುಗಳಿಗೆ ಗುರುವಂದನೆ ಸಲ್ಲಿಸಿದ್ದಾರೆ. ಇದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ವರ್ಧಮಾನ ಶಿಕ್ಷಣ ಸಂಸ್ಥೆಯ ಶಿಕ್ಷಣ ರಜತ ಮಹೋತ್ಸವ ಹಿನ್ನೆಲೆಯಲ್ಲಿ ಗುರುವಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಇದೇ ಶಿಕ್ಷಣ ಸಂಸ್ಥೆಯಲ್ಲಿ 1985ರಿಂದ 2023ರವರೆಗಿನ ಹೈಸ್ಕೂಲಿನಲ್ಲಿ ಕಲಿತ ವಿದ್ಯಾರ್ಥಿಗಳನ್ನ ಆಹ್ವಾನಿಸಲಾಗಿತ್ತು. ಆಹ್ವಾನಕ್ಕೆ ಒಗ್ಗೊಟ್ಟು 3000ಕ್ಕೂ ಅಧಿಕ ಹಳೆಯ ವಿದ್ಯಾರ್ಥಿಗಳು ಸೇರಿದ್ರು. ವಿದ್ಯೆ ಕಲಿಸಿದ ಶಿಕ್ಷಕರನ್ನ ಹೊತ್ತು ಮೆರೆಸಿದ ಶಿಷ್ಯರು. ಇನ್ನು ನಂದನವನದಲ್ಲಿ ಗುರುವಂದನಾ ಕಾರ್ಯಕ್ರಮ ಹಿನ್ನೆಲೆಯಲ್ಲಿ ತಮಗೆ ಶಿಕ್ಷಣ ನೀಡಿ ಬದುಕು ರೂಪಿಸಿದ ಗುರುಗಳನ್ನ ಸಂಕೋನಟ್ಟಿ ಗ್ರಾಮದಲ್ಲಿ ಮೆರವಣಿಗೆ ಮಾಡಲಾಯಿತು. ಮೆರವಣಿಗೆ ತುಂಬೆಲ್ಲ ಹಳೆಯ ವಿದ್ಯಾರ್ಥಿಗಳು ಶಿಕ್ಷಕರನ್ನ ಹೆಗಲ ಮೇಲೆ ಹೊತ್ತುಕೊಂಡು ಮೆರವಣಿಗೆ ಮಾಡಿದ್ದು ವಿಶೇಷವಾಗಿತ್ತು.
ದಾರಿಯುದ್ದಕ್ಕೂ ನಿಂತ 3,000 ಹಳೆಯ ವಿದ್ಯಾರ್ಥಿಗಳು ಗುರುಗಳ ಮೇಲೆ ಪುಷ್ಪಗಳ ಮಳೆ ಸುರಿದರು. ಸ್ವತಃ ಶಾಲೆಯ ವಿದ್ಯಾರ್ಥಿ ವೃಂದವೇ ಜಾಂಜ್ ಪತಾಕ ಬಾರಿಸುತ್ತಾ ಶಿಕ್ಷಕರ ಮೆರವಣಿಗೆ ಮಾಡಿದ್ದು ವಿಶೇಷವಾಗಿತ್ತು. ಹಳೆಯ ವಿದ್ಯಾರ್ಥಿಗಳಿಂದ ಕಲಿತ ಶಾಲೆಗೆ 101 ಕಾಣಿಕೆ. ಇನ್ನು ಕಲಿತ ಶಾಲೆಯ ಮೇಲೆ ಹಳೆಯ ವಿದ್ಯಾರ್ಥಿಗಳಿಗೆ ಅದೆಷ್ಟು ಪ್ರೀತಿ ವಾತ್ಸಲ್ಯ ರೂಪದ ಕಾಳಜಿ ಇರುತ್ತೆ ಎನ್ನುವುದಕ್ಕೆ ಸಂಕೋನಟ್ಟಿ ಗ್ರಾಮದ ವರ್ಧಮಾನ ಶಿಕ್ಷಣ ಸಂಸ್ಥೆಯಲ್ಲಿ ನಡೆದ ರಜತ ಮಹೋತ್ಸವ ಸಾಕ್ಷಿಯಾಗಿದೆ. ಗುರುವಂದನೆ ಕಾರ್ಯಕ್ರಮ ಹಿನ್ನೆಲೆಯಲ್ಲಿ ಹಳೆಯ ವಿದ್ಯಾರ್ಥಿಗಳು ಶಾಲೆಗೆ ಬೇಕಾದ ಅವಶ್ಯಕ ಪರಿಕರ, ಧ್ವಜಕಟ್ಟೆ, ಸರಸ್ವತಿ ದೇವಿಯ ಮೂರ್ತಿ, ಪೀಠ ಸೇರಿ ಅನೇಕ ಪೀಠೋಪಕರಣಗಳನ್ನು ಕಾಣಿಕೆಯಾಗಿ ನೀಡಿದ್ದಾರೆ. 2004 ಮತ್ತು 5ನೇ ಬ್ಯಾಚ್ ವಿದ್ಯಾರ್ಥಿಗಳು ಬಡ ಮಕ್ಕಳಿಗಾಗಿ 1.41 ಲಕ್ಷ ರೂಪಾಯಿಗಳನ್ನು ಬಡ ವಿದ್ಯಾರ್ಥಿಗಳ ನಿಧಿಗೆ ಜಮೆ ಮಾಡಿದ್ದಾರೆ. ಒಟ್ಟು 20 ಲಕ್ಷದವರೆಗೆ ವಿವಿಧ ರೂಪದಲ್ಲಿ ಹಳೆಯ ವಿದ್ಯಾರ್ಥಿಗಳು ದೇಣಿಗೆಯನ್ನ ಸಲ್ಲಿಕೆ ಮಾಡಿ ಹಳೆಯ ಶಾಲೆಯ ಮೇಲೆ ಪ್ರೀತಿಯನ್ನ ಮೆರೆದಿದ್ದಾರೆ. ಆಸ್ತಿಯನ್ನಾದರೂ ಮಾರಾಟ ಮಾಡಿ ಶಿಷ್ಯರ ಋಣ ಮುಟ್ಟಿಸುವೆ ಎಂದ ಶಿಕ್ಷಕ. ಇನ್ನು ತಮ್ಮ ಹಳೆಯ ವಿದ್ಯಾರ್ಥಿಗಳು ತಮಗೆ ನೀಡಿದ ಗೌರವ ಭಕ್ತಿಯನ್ನ ಕಂಡು ಭಾವುಕರಾದ ಶಿಕ್ಷಕರು ಕಣ್ಣೀರಿಟ್ಟರೆ, ಇತ್ತ ಹಿಂದಿ ಶಿಕ್ಷಕ ಮೇತ್ರಿ ವೇದಿಕೆಯಲ್ಲಿ ಮಾತನಾಡುತ್ತಾ, ಶಿಷ್ಯರು ನಮಗೆ ನೀಡಿದ ಗೌರವದ ಋಣವನ್ನ ತೀರಿಸಲು ಸಾಧ್ಯವಿಲ್ಲ. ಬಡ ವಿದ್ಯಾರ್ಥಿಗಳಿದ್ದರೆ ಕರೆತನ್ನಿಯ, ನಾನು ಮೈಮೇಲಿನ ಚಿನ್ನವನ್ನಾದರೂ ಮಾರಿ ಋಣ ತೀರಿಸುವೆಯ. ನನ್ನ ಶಿಷ್ಯರಿಗೆ ಕಷ್ಟ ಬಂದರೆ ನಾನು ಆಸ್ತಿಯನ್ನಾದರೂ ಮಾರಿ ಋಣ ತೀರಿಸುವೆ ಎಂದರು. ತಮ್ಮ ಗುರುಗಳ ಮಾತು ಕೇಳಿ ಹಳೆಯ ವಿದ್ಯಾರ್ಥಿಗಳು ಕಣ್ಣೀರು ಹಾಕಿದ ಘಟನೆ ನಡೆಯಿತು.
ನಿಜವಾಗಿಯೂ ಅದ್ದೂರಿಯಾಗಿರ್ತಕ್ಕಂಥ, ಅದ್ಭುತವಾಗಿರ್ತಕ್ಕಂಥ ಭವ್ಯವಾದ ವಿಜೃಂಭಣೆಯ ಮೆರವಣಿಗೆಯೊಂದಿಗೆ ಪುಷ್ಪ ಸಿಂಚನ, ಹೂಮಾಲೆಯ ಸುರಿಮಳೆ, ಹೂವಿನ ಅಲಂಕಾರ, ಹೂಗಳ ಸಿಂಚನದೊಂದಿಗೆ ನಮ್ಮೆಲ್ಲ ಶಿಕ್ಷಕ ಬಂಧುಗಳನ್ನ, ಗುರುವೃಂದದವರನ್ನ, ನನ್ನೆಲ್ಲ ಹಿರಿಯ ವಿದ್ಯಾರ್ಥಿಗಳು ಮೆರವಣಿಗೆಯನ್ನು ನೋಡಿದರೆ ಇವತ್ತಿನ ಮೆರವಣಿಗೆ ಎರಡು ಕಣ್ಣುಗಳು ಕೂಡ ಸಾಲಲಿಕ್ಕಿಲ್ಲ ಅನ್ನುವಂಥ ಭಾವನೆ ನನ್ನದು ಸ್ನೇಹಿತರೆ. ನಾವು ನೀವೆಲ್ಲರೂ ಕೇಳಿದ್ದೇವೆ, ಸರ್ವಪಲ್ಲಿ ರಾಧಾಕೃಷ್ಣನವರನ್ನ ಆ ಶಿಷ್ಯಂದಿರ ಬಳಗ ರಥದಲ್ಲಿ ಕೂಡಿಸಿಕೊಂಡು ಆ ರಥಗಳಿಗೆ ಕುದುರೆಯನ್ನ ಕಟ್ಟದೆ ತಾವೇ ಆ ರಥದ ನೊಗವನ್ನ ಹಿಡಿದುಕೊಂಡು ಗುರುವಿನ ಮೆರವಣಿಗೆಯನ್ನ ಮಾಡಿದ್ದು ಸ್ನೇಹಿತರೆ. ಆದ್ರೆ ನನ್ನೆಲ್ಲ ಹಿರಿಯ ವಿದ್ಯಾರ್ಥಿಗಳ ಬಳಗ ರಥದಲ್ಲಿ ಕೂಡಿಸ್ಲಿಲ್ಲ, ತಾವೇ ರಥವಾಗಿ ನಮ್ಮನ್ನೆಲ್ಲರನ್ನ ಹೆಗಲ ಮೇಲೆ ಕುಂಡ್ರಿಸಿಕೊಂಡು ಈ ಒಂದು ಸಭಾ ಮಂಟಪದವರೆಗೆ ತಂದಿದ್ದು ನಿಜವಾಗಿಯೂ ಸುವರ್ಣ ಅಕ್ಷರಗಳಲ್ಲಿ ಬರೆದಿರತಕ್ಕಂಥ ದಿನ ಅಂತ ನಾನು ಬಹಳಷ್ಟು ಹೆಮ್ಮೆಯಿಂದ ಸ್ವಚ್ಛಂದವಾಗಿರ್ತಕ್ಕಂಥ ಪ್ರಾಂಜಲ ಮನಸ್ಸಿನಿಂದ ಇವತ್ತು ಹೇಳ್ತಾ ಇದ್ದೇನೆ.
ಹಳೆ ಗೆಳೆಯರನ್ನ ಕಂಡು ಕಣ್ಣೀರಿಟ್ಟ ವಿದ್ಯಾರ್ಥಿ ಹಾಗೂ ಶಿಕ್ಷಕರು. ಇನ್ನು ಎಷ್ಟೋ ವರ್ಷಗಳ ಬಳಿಕ ಸಿಕ್ಕ ಹಳೆ ಗೆಳೆಯರನ್ನ ಕಂಡು ಯುವಕ ಯುವತಿಯರು ಕಣ್ಣೀರಿಟ್ಟ ದೃಶ್ಯಗಳು ಕಂಡುಬಂದವು. ಜೊತೆಗೆ ತಮಗೆ ವಿದ್ಯೆ ಕಲಿಸಿದ ಶಿಕ್ಷಕರನ್ನ ಕಂಡು ಶಿಷ್ಯರು ಆನಂದ ಬಾಷ್ಪ ಸುರಿಸಿದ್ದು ಕಂಡುಬಂತು. ಇನ್ನು ತಮ್ಮ ಕೈಯಲ್ಲಿ ಕಲಿತು ಇಂದು ಉನ್ನತ ಮಟ್ಟಕ್ಕೆ ಬೆಳೆದ ಶಿಷ್ಯರ ಸಾಧನೆಯನ್ನ ಕಂಡ ಗುರುಗಳು ಭಾವುಕರಾದರು. ಇತ್ತ ತಮ್ಮ ಊರಲ್ಲಿ ಹೊತ್ತು ಮೆರೆಸಿ ಪಾದಕ್ಕೆರಗಿದ ಹಳೆಯ ವಿದ್ಯಾರ್ಥಿಗಳ ಪ್ರೀತಿ ಗೌರವಕ್ಕೆ ವೇದಿಕೆಯ ಮೇಲಿದ್ದ ಶಿಕ್ಷಕರು ಕಣ್ಣೀರು ಹಾಕಿದ್ರು. ತಾವು ಕಲಿತ ಶಾಲಾ ಕೊಠಡಿಯಲ್ಲಿ ಕೂತು ಹಳೆಯ ನೆನಪುಗಳನ್ನ ಮೆಲುಕು ಹಾಕಿದ್ರು.